ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ತಮ್ನೇಲಲ್ಲಿ ಹಾಗೆ ಟೈಟಲ್ ನೋಡ್ದಂಗೆ ನೀವೆಲ್ಲ ಸೊ ಒಂದು ಯಾವುದೋ ಒಂದು ಮ್ಯಾಟ್ರ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಇವಾಗೇನು ಈ ಒಂದು ಡಿಸೆಂಬರ್ ತಿಂಗಳು ಮುಗಿತಾ ಬಂತು, 2024 ಕೂಡ ಮುಗಿತಾ ಬಂತು, 2025ಕ್ಕೆ ನಾವು ಕಾಲಿಡ್ತಾ ಇದ್ವಿ. ಸೊ ವರ್ಷಗಳು ತಿಂಗಳ ಥರ ಈ ಥರ ಕಳೆದೋಗ್ತಾ ಇದೆ. ಸೊ ಎಷ್ಟೇ ಟೈಮ್ ಬೇಗನೆ ಕಳೆದೋದ್ರೂ ಕೆಲವೊಂದಿಷ್ಟು ಮೆಮೊರಿ, ಕೆಲವೊಂದಿಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳನ್ನ ಯಾವತ್ತೂ ಎಷ್ಟೇ ವರ್ಷಗಳು ಹೋದ್ರೂ ಮರೆಯೋಕ್ಕಾಗಲ್ಲ. ಸೊ ಅದು ಹಾಗೆ ನೆನಪುಗಳು ಅಂತ ಅಂದರೆ ಯಾರಿಗಾದರೂ ಆಯಿತು, ಒಂದು ನೆನಪು ಅಂತಂದರೆ ಹಾಗೆ ಅದು ಮರೆಯೋರು ಮರ್ತ್ಬಿಡ್ತಾರೆ. ಸೊ ಕೆಲವೊಬ್ರಿಗೆ ಮರೆಯೋಕ್ಕಾಗಲ್ಲ. ಸೊ ಅದನ್ನ ಎಲ್ಲೋ ಒಂದು ಕಡೆ ಇಟ್ಕೊಂಡು ಇರ್ತಾರೆ. ಸೊ ಎಲ್ಲೋ ಒಂದು ಚಿಕ್ಕ ಮೂಲೆಯಲ್ಲಿ ಇರುತ್ತೆ ನೆನಪುಗಳು ಅಂತ. ಎಷ್ಟೇ ನಾವು ಟ್ರೈ ಮಾಡ್ತಾ ಇರ್ತೀವಿ ಮರ್ತ್ಬಿಡ್ಬೇಕು, ಇಗ್ನೋರ್ ಮಾಡಿ ಮುಂದೆ ಸಾಗಬೇಕು ಅಂತ ನಾನಾಗೆ ಅಂದ್ಕೊಂಡಿರೋದು. ಯಾರೆಷ್ಟೇ ಏನೇ ಅನ್ಲಿ, ಯಾರೇನೇ ಅಂದ್ಕೊಳ್ಳಿ, ಸೊ ನಾನೇನಂತಂದರೆ ಅದನ್ನೆಲ್ಲ ಈ ಥರ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡೋಣ ಅಂತ. ನಾನು ಕಿವಿ ಒಳಗೆ ಹೋಗಿ ಈ ಕಿವಿ ಒಳಗೂ ಬಿಡಲ್ಲ, ಈ ಒಂದು ಇದಕ್ಕೆ ಕಿವಿ ಒಳಗೆ ತಾಗಿ ಹೋಗುತ್ತೆ ಅಷ್ಟೇ. ನನಗೆ ಅದ್ಯಾವುದು ಮ್ಯಾಟ್ರೇ ಆಗಲ್ಲ. ಬಟ್ ಕೆಲವೊಂದಿಷ್ಟು ಪರ್ಸ್ನಲಿ ತುಂಬ ನನಗೆ ತಾಗಿದ್ರೆ ನಾನು ಅದನ್ನು ಅಷ್ಟೊಂದು ಬೇಗ ಮರೆಯೋಕ್ಕಾಗಲ್ಲ. ಸೊ ಹಾಗೆ 2024 ಕೂಡ ನನ್ನ ಜೀವನದಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದೆ. ಅಂದರೆ ತುಂಬ ಪಾಠ ಕಲಿಸಿದೆ, ತುಂಬ ಟೀಚ್ ಮಾಡಿದೆ. ಯಾವ ಥರ ಟೀಚ್ ಮಾಡಿದೆ ಅಂತ ಅಂದರೆ ನನಗೆ ನೆಕ್ಸ್ಟ್ ಟೈಮು 2025ಕ್ಕೆ ಆ ಥರ ಮಾಡಬಾರ್ದು ಅಂತ ಅನಿಸ್ಬಿಡುತ್ತೆ. ಬಟ್ ನನ್ನ ವ್ಯಕ್ತಿತ್ವ ಹೇಗಂತ ಅಂದರೆ, ಒಬ್ಬರು ನಂಬಿಟ್ರೆ ಅವ್ರನ್ನ ಪದೇ ಪದೇ ನಂಬ್ತಾ ಹೋಗ್ತೀನಿ. ಅವ್ರು ಏನೇ ಮಾಡಲಿ ನೆಕ್ಸ್ಟ್ ಟೈಮ್ ಅವ್ರು ಆ ಥರ ಮಾಡಲ್ಲ ಅಂತ ಅಂದ್ಕೊಂಡು ನಾನೇ ಜಡ್ಜ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಮತ್ತೆ ಮತ್ತೆ ನಂಬ್ತಾ ಹೋಗ್ತೀನಿ. ಸೊ ಆ ಒಂದು ಥಾಟ್ಸ್ ಏನಿದೆ, ಆ ಒಂದು ಮೈಂಡ್ ಸೆಟ್ ಏನಿದೆ, ಅದನ್ನ ನಾನು ಪೂರ್ತಿಯಾಗಿ ಬಿಡಬೇಕಂತ ಅಂದ್ಕೊಂಡಿದ್ದೆ. 2025ಕ್ಕೆ ನಾನು ಹೊಸದಾಗಿ ರೀಸ್ಟಾರ್ಟ್ ಮಾಡಬೇಕು, ನನ್ನ ಏನು ಲೈಫ್ ಫೋಕಸ್ ಇದೆ ಅದ್ರ ಮೇಲೆ ನಾನು ತುಂಬ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಸರಿ ಅಂದ್ಕೊಂಡಿದ್ದೆ ಬಿಟ್ಬಿಡಬೇಕು ಇದೆಲ್ಲ, ನೆಕ್ಸ್ಟ್ ಇಯರ್ ನಾನು ಒಳ್ಳೆ ಥರ ಚೆನ್ನಾಗಿ ಅಂದರೆ ನೆಕ್ಸ್ಟ್ ಟೈಮ್ ನಾನು ರೀಫ್ರೆಶ್ ಆಗಿ ಲೈಫ್ನ ಸ್ಟಾರ್ಟ್ ಮಾಡಬೇಕು ಅಂತ. ನನ್ನ ಲೈಫ್ ಅಂತ ಅಂದರೆ ನನ್ನ ಲೈಫ್ ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಗಂಡ, ನನ್ನ ಮಗು, ತುಂಬ ಚೆನ್ನಾಗಿದೆ ನಮ್ಮ ಲೈಫು, ಸಖತ್ತಾಗಿ ಹೋಗ್ತಾ ಇದೆ. ಬಟ್ ಅದೇ ಥರ ಇನ್ನೂ ಚೆನ್ನಾಗಿ ನಾನು ಕ್ಲಿಕ್ ಆಗಬೇಕು ಅಂತ ನನ್ನ ಮೈಂಡ್ ಸೆಟ್ ಅನ್ನಿಸ್ತಾ ಇದೆ. 2025 ನನ್ನ ಜೀವನ ಚೆನ್ನಾಗಿ ಹೋಗುತ್ತೆ. ನಾನು ಅಂದ್ಕೊಂಡಿದ್ದು ತುಂಬ ದೊಡ್ಡ ಕನಸಿದೆ ನನಗೆ. ಫ್ಯಾಷನ್ ಒಂದು ಫ್ಯಾಷನ್ ಅಂದರೆ ಫೀಲ್ಡಲ್ಲಿ ತುಂಬ ದೊಡ್ಡ ಹೆಸರು ಮಾಡಬೇಕು ಅಂತ ನನಗೆ ದೊಡ್ಡದಾಗಿ ಕನಸಿದೆ. ಸೊ ಈಗ ನಾನು ಆಲ್ರೆಡಿ ಯಾವುದನ್ನು ಕಲಿದೇ ಇದ್ರೂ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಹ್ಯಾಂಡ್ ವರ್ಕ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಕಲಿತಾ ಇದ್ದೀನಿ, ಹ್ಯಾಂಡ್ ವರ್ಕ್ ಮಾಡ್ತೀನಿ. ಆನಂತರ ಅದ್ರದ್ದು ಯಾವುದೂ ವಿಡಿಯೋ ಹಾಕೋಕೆ ಹೋಗಿಲ್ಲ, ಯಾಕಂದರೆ ನನಗೆ ಪರ್ಫೆಕ್ಟ್ ಅನ್ನಿಸ್ಬೇಕು. ಆನಂತರ ನೆಕ್ಸ್ಟ್ ನಾನು ಬೈ ಅಂದರೆ ತಗೊಳ್ಳುವಾಗ ನನಗೆ ಆ ಥರ ಒಂದು ಕಾನ್ಫಿಡೆಂಟ್ ಇರಬೇಕು, ನನ್ನ ಮೇಲೆ ನನಗೆ ಧೈರ್ಯ ಅಂತ ಇರಬೇಕು, ಮಾಡ್ತೀನಿ ಮಾಡಬೇಕು ಅಂತ. ಸೊ ಆ ಒಂದು ನನಗೆ ಕನಸಿದೆ, ದೊಡ್ಡ ಕಾಣ್ತಾ ಇದ್ದೀನಿ ಕನಸನ್ನ.
ಆ ಕನಸು 2025ಕ್ಕೆ ನಿಜವಾಗ್ಲೂ ನನ್ಸಾಗುತ್ತೆ ಅಂತ ನಾನೇ ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ನನ್ನ ಮೇಲೆ ನನಗೆ ಅಷ್ಟೊಂದು ಕಾನ್ಫಿಡೆಂಟ್ ಇದೆ. ಏನು ಕಲಿದೇ ಇದ್ರೂ ಒಂದು ಸ್ವಲ್ಪನೂ ಅದ್ರ ಬಗ್ಗೆ ನ್ಯಾಕ್ ಇಲ್ಲ ಅಂತ ಅಂದ್ರೂ ಅಷ್ಟೊಂದು ಇವಾಗ ಸ್ಟಿಚ್ ಮಾಡ್ತಾ ಇದೀನಿ ಅಂತಂದ್ರೆ ನನ್ನ ಮೇಲೆ ನನಗೆ ಒಂದು ಪ್ರೌಡ್ ಫೀಲ್ ಅನ್ಸುತ್ತೆ ಸೀರಿಯಸ್ಲಿ. ಸೊ ಇವಾಗ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಇಲ್ಲ, ಆ ಥರ ನನಗೆ ಅದ್ರ ಮೇಲೆ ತುಂಬ ಫೋಕಸ್ ಮಾಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ನನಗೆ ಸಕ್ಸಸ್ ಇಲ್ಲ ಅಂತ ಅಂದ್ರೂ ನನ್ನ ಲೈಫಲ್ಲಿ ನನಗೆ ಒಳ್ಳೆ ಸಕ್ಸಸ್ ಕೊಟ್ಟಿದೆ. ಸೊ ಮಿಷಿನ್ ಯಾವ ಗಳಿಗೆಯಲ್ಲಿ ತಗೊಂಡೋ ಗೊತ್ತಿಲ್ಲ, ನನಗೆ ತುಂಬ ತುಂಬ ಹತ್ತಿರ ಆಗ್ಬಿಟ್ಟಿದೆ. ಸೊ ಅದಕ್ಕೇನೋ ಗೊತ್ತಿಲ್ಲ, ನಾನು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಡೈಲಿ ವ್ಲಾಗ್ಗಳನ್ನ ಹಾಕ್ತೀನಿ. ಡೈಲಿ ವ್ಲಾಗ್ ಅಂತ ಅಂದರೆ 2 ದಿನಕ್ಕೊಂದ್ಸರಿ 3 ದಿನಕ್ಕೊಂದ್ಸರಿ ಹಾಕ್ತೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ ನನ್ನ ಒಂದು ಯೂಟ್ಯೂಬ್ ವಿಡಿಯೋ ಬರೋದಕ್ಕೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅನ್ಕೊಂಡಿದ್ದೀನಿ. ಹಾಗೆ ನೀವೆಲ್ಲ ನನಗೆ ಆಲ್ the best ಹೇಳಬೇಕು. 2025 ನನ್ನ ಜೀವನ ಇದೇ ಥರ, ಅಂದರೆ ನಾನೇನು ಅನ್ಕೊಂಡಿದ್ದೀನಿ ಅದಾಗಲಿ ಅಂತ ಹೇಳಿ ಎಲ್ಲರೂ ನನಗೆ ಬ್ಲೆಸ್ ಮಾಡಿ. ಹಾಗೆ ನನ್ನ ಏನು ಹೇಳಿದೆ, ನನ್ನ ಗೋಲ್ ಏನಿದೆ ಅದ್ರ ಮೇಲೆ ನಾನು ಫೋಕಸ್ ಮಾಡಬೇಕು ಅಂತ. ಸೊ ಅದೇ ಥರ ನಾನು ನನ್ನ ಗೋಲ್ ಏನಿದೆ ಅದ್ರ ಮೇಲೆ ನಾನು ಫೋಕಸ್ ಮಾಡಬೇಕು. ಈಗ ಆಡೋರು ಅನ್ನೋರು, ನನ್ನ ಬಗ್ಗೆ ಟೀಕೆ ಮಾಡೋರು, ನನ್ನ ಹಿಂದ್ಗಡೆ ಮಾತಾಡೋರು ಯಾರೋ ನಮ್ಮ ಜೀವನ ನಡೆಸಲ್ಲ. ನನ್ನ ಬಗ್ಗೆ ಅಂತ ಅಲ್ಲ, ನೀವು ಕೂಡ ಅದನ್ನೇ ಯೋಚನೆ ಮಾಡಬೇಕು. ಈಗ ನಮ್ಮ ಬಗ್ಗೆ ನಿಮ್ಮ ಬಗ್ಗೆ ಯಾರೋ ಮಾತಾಡ್ತಿದಾರೆ ಅಂತ ಅಂದರೆ ಅವ್ರು ಯಾರೋ ಬಂದು ಒಂದು ತನ್ನ ಕೊಡಲ್ಲ ನಮಗೆ. ಸೊ ಅನ್ನೋರೆಲ್ಲ ಅಂತ ಇರಿ ಅನ್ಬೇಕು. ನಾವೇನಿದೆ, ನಮ್ಮ ಒಂದು ಆತ್ಮಸಾಕ್ಷಿ ಏನಿದೆ ಅದಕ್ಕೆ ನಾವು ಸರಿಯಾಗಿರ್ಬೇಕಷ್ಟೇ. ಒಂದು ದೇವ್ರ ಮೇಲ್ಗಡೆ ನೋಡ್ತಾ ಇರ್ತಾನೆ, ಅವನಿಗೊಬ್ಬನಿಗೆ ನಾವು ಸರಿಯಾಗಿದ್ದರೆ ಸಾಕು, ಬೇರೆಯವ್ರು ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ಸೊ ನಾನು ಕೂಡ ಅದನ್ನೇ ಥಿಂಕ್ ಮಾಡಿದ್ದೀನಿ. ನನ್ನ ಗಂಡನ್ನ, ನನ್ನ ದೇವ್ರನ್ನ, ನಾನು ಇಬ್ಬರನ್ನ ಮೆಚ್ಚಿಸೋಕೆ ಇಷ್ಟಪಡಬೇಕು ಹೊರತು ಬೇರೆ ಯಾರನ್ನೂ ಅಲ್ಲ. ಥರ್ಡ್ ಪರ್ಸನ್ನು ಥರ್ಡ್ ಪರ್ಸನ್ನೇ, ಅವ್ರು ಯಾರು ನಮ್ಮವ್ರಾಗಕ್ಕೆ ಸಾಧ್ಯ ಇಲ್ಲ. ಅಣ್ಣ ತಂಗಿ, ಅಕ್ಕ ತಮ್ಮ, ಅಪ್ಪ ಅಮ್ಮ ಇವ್ರನ್ನ ಅಷ್ಟು ಪ್ರೀತಿ ಮಾಡಿ. ಇನ್ನೊಂದೇನಂತ ಅಂದರೆ, ಆದಷ್ಟು ನಿಮ್ಮ ಫ್ಯಾಮಿಲಿಯವ್ರನ್ನ ನೀವು ರೆಸ್ಪೆಕ್ಟ್ ಕೊಡಿ. ರೆಸ್ಪೆಕ್ಟ್ ಅಂತಂದರೆ ಅಕ್ಕ ತಂಗಿ, ಅಣ್ಣ ತಮ್ಮ ನಿಮ್ಮ ಬೆನ್ನ ಮೇಲೆ ಹುಟ್ಕೊಂಡಿರ್ತಾರಲ್ಲ, ಸೊ ಅವ್ರಿಗೆ ಆದಷ್ಟು ನಾವು ರೆಸ್ಪೆಕ್ಟ್ ಆ್ಯಂಡ್ ತುಂಬ ಕೇರಾಗಿ ನೋಡ್ಕೊಬೇಕು. ಸುಮ್ಮನೆ ಈಗ ಅಣ್ಣ ತಂಗಿ ಅಂತ ಹೆಸರಿಗೆ ಕರ್ಕೊಳ್ಳೋದಾಗಿರ್ಬೋದು, ಆಮೇಲೆ ಒಂದು ನಿಮಿಷ, ಹಾಂ, ಹೆಸರಿಗೆ ಕರ್ಕೊಳ್ಳೋದು, ಆಮೇಲೆ ಅಕ್ಕ ತಂಗಿ ಅನ್ಕೊಳ್ಳೋದು, ಸೊ ಇದೆಲ್ಲ ನೋ, ಇದೆಲ್ಲ ಅಲ್ಲ, ಏನೂ ಅಲ್ಲ ಇದು. ಅಂದರೆ ಅವರು ನಮ್ಮ ಜೊತೆ ಹುಟ್ಟಿದವ್ರು ಏನಿಗೆ ಅಂತಂದರೆ ನಮಗೇನೋ ಸ್ವಲ್ಪ ಫೀಲ್ ಆಯಿತು ಅಂತ ಅವರಿಗೆ ಕಳ್ಚರ್ ಅಂದೇ ಅಂತೆ. ಯಾಕಂತಂದರೆ ಅವ್ರ ಜೊತೆ ಹುಟ್ಕೊಂಡಿರ್ತೀವಿ. ಸೊ ಬೇರೆ ಹಂಗಲ್ಲ, ನಮ್ಗೆ ಏನೇ ಬೇಜಾರಾದರೂ ಅವ್ರಿಗೇನು ಬೇಜಾರಾಗೋದಿಲ್ಲ. ಹಾಗೇನೆ ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಅಪ್ಪ ಅಮ್ಮ ಅಷ್ಟೇ. ಬೇರೆಯವ್ರನ್ನ ಅಪ್ಪ ಅನ್ಕೊಂಡ್ರು ಅವ್ರ ಅಪ್ಪ ಆಗಲ್ಲ, ಅಮ್ಮ ಅನ್ಕೊಂಡ್ರು ಅವ್ರ ಅಮ್ಮ ಆಗಲ್ಲ. ಸೊ ಇದನ್ನ ನಾನು ತುಂಬ ಅಂದರೆ ತುಂಬ ಇದ್ರ ಬಗ್ಗೆ ನಾನು ಅರ್ದು ಕುಡಿದು ಬಿಟ್ಟಿದ್ದೀನಿ ಅಂತ ಹೇಳ್ತೀನಲ್ಲ. ಸೊ ಈ ಒಂದು 2024 ನನ್ನ ಜೀವನದಲ್ಲಿ ತುಂಬ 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 ಟೀಚ್ ಮಾಡಿಬಿಟ್ಟಿದೆ. ಇನ್ನೊಬ್ಬರನ್ನ ನಾನು ಯಾವತ್ತೂ ನಂಬಾರ್ದು ಅಂತ ಅನ್ಸ್ಬಿಡ್ತು. ಬಟ್ ನಾನು ಯಾರನ್ನೂ ಬಿಟ್ಕೊಡಲ್ಲ ಇದುವರೆಗೂ. ಯಾರನ್ನು ಅಂತ ಅಂದರೆ ನನಗೆ ಈ ನನ್ನ ಸರೌಂಡಿಂಗಲ್ಲಿ ನಾನೇನು ಅಂತ ಗೊತ್ತಿರ್ತಾರಲ್ವ, ಸೊ ಅವರಿಗೆ ನಾನೇನು ಅಂತ ಗೊತ್ತು. ನಾನೇನು ಅಂತ ಗೊತ್ತಿರಲ್ವಲ್ಲ ಅವರಿಗೆ ನಾನೇನು ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಅಂದರೆ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ನನ್ನ ಜೊತೆ ಬೆರ್ತವ್ರಿಗೆ ಮಾತ್ರ ನಾನೇನು ಅಂತ ಗೊತ್ತಿರುತ್ತೆ. ಸೊ ಕೆಲವೊಬ್ರು ನನ್ನ ಜೊತೆ ಬೆರ್ತಿರ್ತಾರೆ ಸುಮಾರು ವರ್ಷದಿಂದ, ನನ್ನ ಅವ್ರ ಮಕ್ಕಳ ಥರ ನೋಡ್ಕೊಂಡಿರ್ತಾರೆ, ಅವ್ರ ತಂಗಿ ಥರ ನೋಡ್ಕೊಂಡಿರ್ತಾರೆ. ಸೊ ಅವರಿಗೆ ಯಾರೋ ಥರ್ಡ್ ಪರ್ಸನ್ನಿಂದ ಏನೋ ಒಂದು ವಿಷಯ ಬಂತು ಅಂದ ತಕ್ಷಣ ನನ್ನ ಹತ್ರ ಕ್ಲಾರಿಟಿ ತಗೊಳ್ದೇನೆ ನಾನು ಕೆಟ್ಟವಳು ಅಂದ್ಕೊಂಡಿರ್ತಾರೆ. ಸೊ ಅದು ನನ್ನ ಜೀವನದಲ್ಲಿ ತುಂಬಾ ನಡೆದಿದೆ. ಸೊ ಅದಕ್ಕೆ ನಾನು ಯಾವುದೇ ಥರ ಫೀಲ್ ಇಲ್ಲ ನನಗೆ, ಯಾವುದೇ ಥರ ಬೇಜಾರು ಕೂಡ ಇಲ್ಲ. ಯಾಕಂದರೆ ಅವ್ರ ವ್ಯಕ್ತಿತ್ವ ಅವ್ರು ತೋರಿಸ್ಕೊಂಡ್ರು ಅಷ್ಟೇ. ನನ್ನಿಂದ ದೂರ ಆಗಬೇಕು ಅಂತ ಒಂದು ಅವರಿಗೆ ಏನು ರೀಸನ್ ಬೇಕಾಗಿತ್ತು, ಅವ್ರು ದೂರ ಆದ್ರಷ್ಟೆ. ನಾನು ಈ ಒಂದು 2025ರಿಂದ ಈ ಒಂದು ಇಂಟು ಮಾರ್ಕ್ನ ಹಾಕೋಬಿಡ್ತೀನಿ, ಅವ್ರು ಯಾರು ನಂಗೆ ಬೇಡ ಅಂತ. ನಮ್ಮ ಅಕ್ಕ, ಅಣ್ಣ, ನಮ್ಮಪ್ಪ, ಅಮ್ಮ, ನನ್ನ ಗಂಡ, ನಮ್ಮ ಅತ್ತೆ, ಇಷ್ಟೇ. That's it, ಇಷ್ಟೇ ನನಗೆ ಬೇಕಾಗಿದ್ದು. ಅವ್ರು ನನ್ನ ಜೊತೆ ಚೆನ್ನಾಗಿದ್ದಾರಾ, ನಾನು ಅವ್ರಿಗೆ ಸಾಯೋ ತನಕನೂ ಅವ್ರ ಜೊತೆ ಚೆನ್ನಾಗಿರ್ತೀನಿ. ಸೊ ನಾನು ಯಾರಿಗೆ ಬೇಡವೋ ಅವ್ರಿಂದ ನನಗೂ ಬೇಡ, that's it, ಅಷ್ಟೇ. ಯಾರನ್ನ ಹೋಗಿ ಕಾಲಿಡ್ಕೊಳ್ಳೋದು, ನಂಗೆ ಕ್ಷಮಿಸ್ಬಿಡಿ ಅನ್ನೋದು ನನ್ನ ಜೀವನದಲ್ಲಿ ನಾನು ಇವತ್ತು ಮಾಡಿಲ್ಲ. ನನ್ನ ಗಂಡನೂ ಅದನ್ನು ಇವತ್ತಿನವರೆಗೂ ನನಗೆ ನೀನೇ ಸಾರಿ ಕೇಳು, ನೀನೇ ಕೇಳಬೇಕಿತ್ತು ಅಂತ ಇವತ್ತಿನವರೆಗೂ ಹೇಳಿಲ್ಲ. ನನ್ನ ಜೀವನದಲ್ಲಿ ನನ್ನ ಗಂಡ ನನ್ನ ಬೆಸ್ಟ್ ಗಿಫ್ಟ್ ಅಂತ ಹೇಳ್ಬೋದು. ನನ್ನ ದೇವ್ರು ಕೊಟ್ಟಿದ್ದು. ನನಗೆ ದೇವ್ರು ಏನು ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ನಾನು ಅಷ್ಟೊಂದು ಪೂಜೆ ಮಾಡ್ತೀನಿ, ನಿಮಗೆಲ್ಲ ಗೊತ್ತಿರುತ್ತೆ. ನಾನು ಯೂಟ್ಯೂಬ್ ನೋಡೋರಿಗೆ, ನನ್ನ ರೀಲ್ಸ್ ನೋಡೋರಿಗೆಲ್ಲ, ನನ್ನ ಜೊತೆ ಬೇತೋರಿಗೆ, ನನ್ನ ಫ್ಯಾಮಿಲಿಯವ್ರಿಗೆ, ಆಮೇಲೆ ನನ್ನ ಫ್ರೆಂಡ್ಸಿಗೆ ಎಲ್ಲ ಗೊತ್ತಿರುತ್ತೆ ನಾನು ಎಷ್ಟು ದೇವಸ್ಥಾನಕ್ಕೆ ಹೋಗ್ತೀನಿ, ಎಷ್ಟು ದೇವ್ರನ್ನ ಮಾಡ್ತೀನಿ, ಎಲ್ಲ ಪೂಜೆ ಮಾಡ್ತೀನಿ, ಎಲ್ಲ ವ್ರತ ಮಾಡ್ತೀನಿ. ಈ ಥರದ್ದು ಮಾಡಲ್ಲ ಅನ್ನಂಗಿಲ್ಲ. ಇವಾಗ ಧನುರ್ಮಾಸ ನಡೀತಾ ಇದೆ, ತಿಂಗಳು ಪೂರ್ತಿ ಧನುರ್ಮಾಸ ಮಾಡ್ತೀನಿ 3 ಗಂಟೆಗೆ ಎದ್ದು. ಅವರಿಗೆಲ್ಲ ಗೊತ್ತಿರುತ್ತೆ ನಾನು ದೇವ್ರನ್ನ ಎಷ್ಟು ಬಿಲೀವ್ ಮಾಡ್ತೀನಿ ಅಂತ. ಸೊ ಆ ದೇವರು ನನಗೆ ಆಸ್ತಿ ಐಶ್ವರ್ಯ ಕೊಡು ಅಂತ ನಾನು ಇವತ್ತು ಆ ದೇವ್ರನ್ನ ಬೇಡ್ಕೊಂಡಿಲ್ಲ. ನೆಮ್ಮದಿ ಕೊಡು, ಸಂತೋಷವಾಗಿರೋ ಥರ ನನ್ನ ಗಂಡ ನನ್ನ ಮಗ ಇಬ್ಬರು ಆರೋಗ್ಯವಾಗಿ ಚೆನ್ನಾಗಿರ್ಬೇಕು ಅಂತ ಇಷ್ಟೇ ನಾನು ಬೇಡ್ಕೊಳ್ಳೋದು. ದೇವ್ರ ಹತ್ರ ಬೇಡ್ಕೊಂಡಿದ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಗಂಡ ನನ್ನ ಮಗು ಇಬ್ಬರು ಚೆನ್ನಾಗಿ ಆರೋಗ್ಯವಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ, ಆ ಒಂದು ನಂಬಿಕೆ ನನ್ನ ಹತ್ರ ಇದೆ. ಅದಕ್ಕೆ ಈ ದೇವ್ರು ನನಗೆ ಏನು ಕೊಟ್ಟಾನ ಬಿಟ್ಟಾನ ಗೊತ್ತಿಲ್ಲ. ನನ್ನ ಗಂಡನಂತ ಒಳ್ಳೆ ಒಂದು ಮೆನ್ ಅಂದರೆ ವುಮೆನ್ ಬೀನ್ ಅಂತ ಹೇಳ್ತಾರಲ್ಲ, ಸೊ ಆ ಒಂದು ಮನುಷ್ಯನ ನನಗೆ ಆ ದೇವ್ರು ಕೊಟ್ಟಿದ್ದಾರೆ. ನಂಗೆ ಅಷ್ಟು ಸಾಕು. ನನ್ನ ಜೀವನದಲ್ಲಿ ಒಂದು ಬಿಗ್ಗೆಸ್ಟ್ ಗಿಫ್ಟ್ ಅಂತಂದರೆ ನನ್ನ ಗಂಡನೇ, ಅನಂತರ ನನ್ನ ಮಗ. ಓಕೆನಾ? ನನ್ನ ಮಗ ಹೆಂಗಂತಂದರೆ ಸಖತ್ ಬ್ರಿಲಿಯಂಟು. ದೇವರು ಅದೇ ಹೇಳಿದ್ನಲ್ಲ, ಕೊಟ್ಟರೆ ಕೊಡ್ತಾ ಹೋಗ್ತಾನೆ. ಅದು ಆಸ್ತಿ ಆಗಿರ್ಬೋದು, ದುಡ್ಡಾಗಿರ್ಬೋದು, ಬಂಗಾರ ಆಗಿರ್ಬೋದು, ಒಡವೆ ಆಗಿರ್ಬೋದು, ಬಂಗ್ಲೆ ಆಗಿರ್ಬೋದು. ಸೊ ಕೊಡ್ತಾ ಹೋಗ್ತಾನೆ. ಬಟ್ ನನಗೆ ಕೊಟ್ಟಿರೋ ಗಿಫ್ಟ್ಗಳನ್ನ ನಾನು ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾಕಂದ್ರೆ ಅದು ಕಳ್ಕೊಳ್ಳೋ ವಸ್ತು ಕೂಡ ಅಲ್ಲ. ನನ್ನ ಗಂಡ ನನ್ನ ಮಗ ಇಬ್ರು ಅಷ್ಟೇ, ನನ್ನ ಮಗನೂ ಅಷ್ಟೇ, the best ಮಗ ಅಂತ ಹೇಳ್ಬೋದು, ಬುದ್ಧಿವಂತ ಮಗ. ಇಂಥ ಮಗ ಯಾರಿಗೆ ಸಿಗ್ತಾನೆ ಹೇಳಿ ಅಲ್ವಾ? ನನಗೆ ಸಿಕ್ಕಿದ್ದಾನೆ. 2025 ನನ್ನ ಮಗನಿಗೆ ನೆಕ್ಸ್ಟ್ ನಾನು ಒಳ್ಳೆ ಫ್ಯೂಚರ್ ಕೊಡಬೇಕು, ಒಳ್ಳೆ ನಾನು ಕಲಿಸ್ಬೇಕು. ಇವಾಗಲೇ ಎಲ್ಲನೂ ಹೇಳ್ತಾನೆ ಅವನು. 15 ದಿನ ಕೂರಿಸ್ಕೊಂಡು ಹೇಳಿದ್ದಷ್ಟೇನೆ ನನ್ನ ಮಗ ಪ್ರತಿಯೊಂದನ್ನು ಹೇಳ್ತಾನೆ, ಪ್ರತಿಯೊಂದನ್ನು ಪಟ್ಟಂತ ತಲೆ ತಗೊಳ್ತಾನೆ. ನನಗೆ ಅಷ್ಟು ಸಾಕು. ನನಗೆ ದೇವರು ಒಳ್ಳೆ ಗಿಫ್ಟಾಗಿ ಕೊಡ್ತಿರೋದು ಅದು. ಆಮೇಲೆ ಬಾಬಾ ನನಗೆ, ನನ್ನ ಮಗನಿಗೆ ಬಾಬಾ ಫುಲ್ ತಲೆ ತುಂಬಿಟ್ಟಿದ್ದಾರೆ. ಅಂದರೆ ವಿದ್ಯಾಬುದ್ಧಿನ ಕರೆಕ್ಟಾಗಿ ತುಂಬಿಟ್ಟಿದ್ದಾರೆ. ನನ್ನ ಬಾಬಾನಿಂದ ನನ್ನ ಮಗ ಬೆಳೀತಾ ಇರೋದು ಇವಾಗ, ನಮ್ಮ ಸಾಯಿಬಾಬಾನಿಂದಾನೇ ಬೆಳೀತಾ ಇರೋದು. ನನ್ನ ಸಾಯಿಬಾಬಾನ ಯಾವತ್ತೂ ನಾನು ಬಿಡಲ್ಲ. ನನ್ನ ಏನು ಹೇಳ್ತಾರೆ, ದೈವ, ನನ್ನ ಒಂದು ಆರಾಧ್ಯ ದೈವ ನನ್ನ ಬಾಬಾ. ಸೊ ಅವ್ರು ನನಗೆ ಒಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ. 3 ವರ್ಷ ಆಗ್ತಾ ಬಂತು ನಾನು ಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಇವಾಗ 2025 ಫುಲ್ ನಾನು ಹೋಗಿ ಸೇವೆ ಮಾಡ್ತೀನಿ, ಅಲ್ಲೋಗಿ ಊಟ ಪ್ರಸಾದ ತೊಗೊಂಡು ಬರ್ತೀನಿ, ಎಲ್ಲ ಮಾಡ್ತೀನಿ, ಪ್ರತಿಯೊಂದನ್ನು ಮಾಡ್ತೀವಿ ಅಲ್ಲಿ. ಸೊ ಆ ಒಂದು ಪ್ರೌಡ್ ಫೀಲ್ ನನಗಿದೆ. ಆಮೇಲೆ 2025 ನಾನು ಹೇಳಿದ್ನಲ್ಲ, ನನ್ನ ಗೋಲ್ಸ್ ಈ ಥರ ಇರಬೇಕು. ನೆಕ್ಸ್ಟು ಯಾರೋ ಏನೋ ಆಡ್ಕೊಂಡ್ರು ಅಂತ ಹೇಳಿ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಹಾಗೇ ಈ ಜನ ಇರ್ತಾರಲ್ಲ, ಸೊ ಈ ಥರ ಜನನ ನಾನು ನಿಜವಾಗ್ಲೂ ಅವ್ರನ್ನ ದ್ವೇಷ ಮಾಡಲ್ಲ. ಅವ್ರ ಮುಂದೆ ನಾನು ಹಿಂಗೆ ಬೆಳಿಬೇಕು, ಅದೇ ನನಗಿಷ್ಟ. ಹಿಂಗೆ ಬೆಳೆದ್ರೆ ಮಾತ್ರ ಅವ್ರಿಗೆ ನನಗೆ ನನ್ನ ಬೆಲೆ ಏನು ಅಂತ ಗೊತ್ತಾಗೋದು, ನಮ್ಗೆ ಎಷ್ಟು ರೆಸ್ಪೆಕ್ಟ್ ಅಂತ ಹೇಳಿ ಅವಾಗ ಸಿಗುತ್ತೆ. ನಾನು ಎಷ್ಟೋ ಮೋಟಿವೇಶನ್ ವೀಡಿಯೋ ಮಾಡಿದ್ದೀನಿ, ನೋಡಿರ್ತೀರ ನೀವು. ಮೋಟಿವೇಶನ್ ವೀಡಿಯೋದಲ್ಲಿ ಎಲ್ಲ ಮಾಡಿದ್ದೇನು ಅಂತಂದರೆ ಬರೀ ಹಣದ ದುಡ್ಡಿನ ಮಾತ್ರ ಮಾಡಿದ್ದೀನಿ. ಯಾಕೆಂತಂದರೆ ಅದಕ್ಕೆ ಮಾತ್ರ ಬೆಲೆ ಇಲ್ಲಿ ಈ ಸಮಾಜದಲ್ಲಿ, ಅದಕ್ಕೆ ಮಾತ್ರ ಬೆಲೆ. ಅದಿಲ್ಲ ಅಂತ ಅಂದರೆ ನಿಮ್ಮನ್ನ ಎಷ್ಟು ಕಾಲಂಗೆ ಕಸ ಮಾಡ್ತಾರೆ ಅಂತ ಅಂದರೆ, ಇವಾಗ ನಾನು ಯಾರಿಗೂ ತಲೆ ತಗ್ಸಲ್ಲ. ನಮ್ಮ ರೇಂಜ್ ಏನಂತ ನಾವು ಬಾಯ ಬಿಟ್ಟು ಹೇಳಲ್ಲ. ಸೊ ನಾವು ಮಾಡೋ ಕೆಲಸ ಏನು ಅಂತ ನಮಗೆ ಗೊತ್ತಿದೆ. ಅದನ್ನು ಜಂಬದಿಂದ ಹೇಳ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನಾನು ಕೊಬ್ಬಿಂದನೇ ಹೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ನನ್ನ ಗಂಡನೂ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಸೊ ಸಾಕು ನನಗೆ, ನಮ್ಮ ಜೀವನದಲ್ಲಿ ಏನು ಬೇಕೋ ಅದೆಲ್ಲ ನಮ್ಗೆ ಸಿಗ್ತಾ ಇದೆ. ಸಿಕ್ಕಿದ್ರೆ ಸಾಕು. ದೇವರು ಎಲ್ಲ ನೋಡ್ತಾ ಇರ್ತಾರೆ, ಯಾರು ಹೆಂಗೆ ಅವಮಾನ ಮಾಡ್ತಾರೆ, ಯಾವ ಯಾವ ಥರ ಎಲ್ಲೆಲ್ಲಿ ಇಡ್ತಾರೆ ನಮ್ಮನ್ನ ಅಂತ ಹೇಳಿ. ಸೊ ಅದೇ ಥರ ನಮ್ಮನ್ನು ಕೂಡ ಅದೇ ಥರ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ, ಮಾಡ್ತಾನೂ ಕೂಡ ಇದ್ದಾರೆ. ಸೊ ಓಕೆ, 2025 ನಮ್ಮ ಜೀವನದಲ್ಲಿ ಈ ಥರ ನಾನು ಈ ಥರ ಗೋಲ್ನ ಇಟ್ಕೊಂಡಿದ್ದೀನಿ. 2025 ಈ ಥರ ಇರಬೇಕು ನನ್ನ ಜೀವನದಲ್ಲಿ ಅಂತ. ಸೊ ಹಾಗೆ ಮೇನಾಗಿ ನಾನು ಈ ಮೆಚ್ಚಿಸೋ ಜನರ ಬಗ್ಗೆ ಆಗಿರ್ಬೋದು, ನಾನು ಟೀಕೆ ಮಾಡೋ ಜನರ ಬಗ್ಗೆ ಅದಾಯಿತು, ಅದನ್ನೆಲ್ಲ ನನ್ನ ಇಲ್ಲಿಗೂ ಬರಲ್ಲ, ಅದು ನನಗೆ ಹೋಗ್ಬಿಟ್ಟಿದೆ, ಅದು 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 ಬೇರೆ ಪ್ರಶ್ನೆ. ನನ್ನ 2025 ನನ್ನ ಗೋಲ್ಸ್ ಬಗ್ಗೆ ಆಗಿರ್ಬೋದು. ಆಮೇಲೆ ನನ್ನ ಮಗನಿಗೆ ಒಳ್ಳೆ ಭವಿಷ್ಯ ಕೊಡಬೇಕು, ಒಳ್ಳೆ ಮನೇಲಿ ಒಂದು ದೊಡ್ಡ ಫಂಕ್ಷನ್ ಮಾಡಬೇಕು ಅಂತ ಇದೆ ನನ್ನ ಆಸೆ. ನನ್ನ ಗಂಡನ ಆಸೆ ಕೂಡ ಹೌದು. ನನ್ನ ಮಗನ ಜೋಳ ತಗ್ಸೋದು, ಅದು ದೊಡ್ಡ ಫಂಕ್ಷನ್ ಮಾಡಬೇಕು ಅಂತ ಇದೆ, ಅದನ್ನು ಮಾಡಬೇಕು. ಆನಂತರ 2025 ಮಗನಿಗೆ ಒಳ್ಳೆ ಭವಿಷ್ಯ ಹೇಳಿದ್ನಲ್ಲ, ಮಗನಿಗೆ ಒಳ್ಳೆ ಭವಿಷ್ಯ. ಆಮೇಲೆ ನನ್ನ ಗಂಡಂಗೆ ನಾನು ಒಳ್ಳೆ ಹೆಂಡತಿ ಆಗಿರಬೇಕು. ಇಷ್ಟು ವರ್ಷ 5 ವರ್ಷನೂ ಅಷ್ಟೇ ಹಾಗೆ ಇದ್ದೀನಿ, ಇನ್ನೂ ಕೂಡ ಹಾಗೆ ಇರಬೇಕು ಅಂತ. ನನ್ನ ಗಂಡಂಗೆ ನಾನು ಒಳ್ಳೆ ಹೆಂಡತಿ, ನನ್ನ ಗಂಡನೂ ಹೇಳಿದ್ದಾರೆ, ನಾನು ಹೇಳ್ಕೊಳ್ಳೋದಲ್ಲ ಅದು, ನನ್ನ ಗಂಡ ಕೂಡ ಹೇಳಿದ್ದಾರೆ ನನ್ನ ಗಂಡಂಗೆ ನಾನು ಒಳ್ಳೆ ಹೆಂಡತಿ ಅಂತ. ಸೊ ಅದೇ ಥರ ನಾನು ಕೂಡ ಇರಬೇಕು ಅಂತ ಅಂದ್ಕೊಂಡು 2025 ನನ್ನ ಜೀವನದಲ್ಲಿ ಹೀಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಇನ್ನೊಂದೇನಂತ ಅಂದರೆ 2025ರಲ್ಲಾದರೂ ನಮ್ಮಪ್ಪಂಗೆ ಕ್ಲಿಯರಾಗಿ ಮೈಂಡ್ ಫ್ರೆಶ್ ಆಗಿ ಮೈಂಡ್ ರಿಕವರಿ ಆಗಲಿ, ಮೆಮೊರೀಸ್ ಎಲ್ಲ ರಿಕವರಿ ಆಗಲಿ. ಸ್ವಲ್ಪ ಅವರಿಗೆ ಈಗ ಬೆಟರು, ಪರವಾಗಿಲ್ಲ. ಬಟ್ ಆವಾಗಲೂ ವ್ಯವಹಾರಗಳು, ಆಮೇಲೆ ಸ್ವಲ್ಪ ಸಂಬಂಧದಲ್ಲಿ ಏನೇನು ವ್ಯವಹಾರಗಳು ಮಾಡ್ಕೊಂಡಿದ್ದಾರೆ ಅಂತ ನಿಜ ಗೊತ್ತಿಲ್ಲ ನನಗೆ. ಸಂಬಂಧಿಕರಲ್ಲಿ ನಾವು ಹೆಣ್ಮಕ್ಳಾಗಿರೋದ್ರಿಂದ ಮದುವೆ ಆದ ಕೊಟ್ಟ ಮೇಲೆ ಯಾವ ವ್ಯವಹಾರಕ್ಕೂ ಕೈ ಹಾಕಲ್ಲ. ಬಟ್ ಅದರಲ್ಲೂ ಸುಮಾರಾಗಿದೆ. ನಮ್ಮಪ್ಪ ಇನ್ನೂ ಹುಷಾರಿಲ್ಲ ಅಂತ ಅಂದಾಗಲೂ ಲೆಕ್ಕಾಚಾರ ಹಾಕೋದು ಜನ ತುಂಬ ಇದ್ದರು. ಸೊ ಅದೆಲ್ಲ ನಮ್ಮಪ್ಪಂಗೆ ಸ್ವಲ್ಪ ನೆನಪಾಗಲಿ, ರಿಕವರಿ ಆಗಲಿ, ಅವ್ರದ್ದೆಲ್ಲ ಏನೇ ಅಮೌಂಟ್ ಇದೆ ಅದೆಲ್ಲ ಕೊಡಲಿ, ಅಷ್ಟೇ ಬೇಡ್ಕೊಳ್ಳೋದು, ಬೇರೇನಿಲ್ಲ. 2025 ನಮ್ಮ ಅಪ್ಪನ ನೆನಪು ವಾಪಸ್ ಬರಲಿ. ನಮ್ಮಪ್ಪನೂ 4 ಜನರ ಥರ ದುಡ್ಕೊಂಡು ಅವ್ರದ್ದವ್ರು ಮಾಡ್ಕೊಂಡಿದ್ರೆ ಸಾಕು ಅಷ್ಟೇ. ಅಷ್ಟೇ ಬೇಡ್ಕೊಳ್ಳೋದು. ಆನಂತರ ನಮ್ಮ ಅತ್ತೆನೂ ಅಷ್ಟೇ, 100 ಕಾಲ ಚೆನ್ನಾಗಿರಲಿ, ನಾ ದೇವ್ರ ಹತ್ರ ಅದನ್ನೇ ಬೇಡ್ಕೊಳ್ಳೋದು. 100 ಕಾಲ ನಾವು ಇಲ್ಲಿರ್ತೀವಿ, ನಮ್ಮ ಅತ್ತೆ ಪಾಪ ಅಲ್ಲಿರ್ತಾರೆ. ಸೊ ಅವ್ರು ಆರೋಗ್ಯವಾಗಿ ಚೆನ್ನಾಗಿದ್ರೆ ಸಾಕು ಅಷ್ಟೇ ಬೇಡೋದು, ಮತ್ತೇನಿಲ್ಲ. ಅದಕ್ಕೆ ಓಕೆ, ನನ್ನ ಬಗ್ಗೆ ನಾನಂತೂ ದೇವ್ರ ಹತ್ರ ಏನು ಬೇಡ್ಕೊಳ್ಳಲ್ಲ. ಯಾಕಂದರೆ ನಾನು ದೇವ್ರಿಗೆ ನನಗೇನು ಬೇಕೋ ಅದನ್ನೆಲ್ಲ ಕೊಡ್ತಾ ಇದ್ದಾನೆ. ನನಗೆ ಇವರಿಷ್ಟು ಚೆನ್ನಾಗಿಟ್ಟರೆ ಸಾಕು, ನಾನು ಚೆನ್ನಾಗಿರ್ತೀನಿ. ಸೊ ದೇವ್ರಿಗೆ ಗೊತ್ತದು ಇವಳಿಗೆ ಏನು ಬೇಕು ಅಂತ, ಅದನ್ನೇ ಮಾಡ್ತಾ ಇದ್ದಾನೆ. ಸೊ ಅದಕ್ಕೆ ನಾನು ದೇವ್ರನ್ನ ಜಾಸ್ತಿ ಬಿಲೀವ್ ಮಾಡೋದು, ದೇವ್ರನ್ನ ನಂಬೋದು. ಅದಕ್ಕೆ ನಾನು ದೇವ್ರ ಹತ್ರ ಏನೇ ಬೇಡ್ಕೊಂಡ್ರು ಅದು ಗಾಸಿಪ್ ಮಾಡಲ್ಲ ದೇವರು. ಅವನು ಇಡಿಸ್ತಾನೋ ಬಿಡ್ತಾನೋ ಅವನ ಹತ್ರ ಅವ್ನು ಇಟ್ಕೊಂಡಿರ್ತಾನೆ. ಈ ಜನರ ಹತ್ರ ಹೇಳ್ಕೊಂಡು ಏನಂತಂದ್ರೆ ಗಾಸಿಪ್ ಮಾಡಿಬಿಡ್ತಾರೆ, ಒಬ್ಬರ ಹತ್ರ ಬೆಳೀತಾ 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 ಹೋಗ್ಬಿಡುತ್ತೆ ಮಾತು ಮಾತು. ಸೊ ಆ ಗಾಸಿಪ್ ನಂಗೆ ಇಷ್ಟ ಆಗಲ್ಲ. ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಕಂಡ್ರೆ ನಂಗೆ ಆಗಲ್ಲ. ನಮ್ಮ ಫ್ಯಾಮಿಲಿ, ನಾ ಬೇರೆಯವ್ರ ಬಗ್ಗೆ ಫ್ಯಾಮಿಲಿ ಬಗ್ಗೆ ನಾನು ಮಾತಾಡಲ್ಲ. ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಕಂಡ್ರೆ ನನಗಾಗಲ್ಲ. ಅದು ಅವರಿಗೆ ಯಾವ ಅಂದರೆ ರೈಟ್ಸೇ ಇರಲ್ಲ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡೋಕ್ಕೆ. ಸೊ ಅದು ಸ್ವಲ್ಪ ನನಗಿದೆ, ಕೊಡ್ತೀನಿ, ಒಬ್ರಿಗೆ ಕೊಡ್ತಾ ಇದ್ರೆ ಸರ್ರೆ ಕೊಟ್ಬಿಡ್ತೀನಿ. ಅದು ಕೆಲವೊಬ್ರು ನನ್ನ ಲೀಸ್ಟ್ ಇದೆ, ನನ್ನ ಹತ್ರ ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಯಾರ್ಯಾರು ಇದ್ದಾರೆ ಅಂತ. ಅವರಿಗೆಲ್ಲ ಟೈಮಿಗೆ ಸರಿಯಾಗಿ ಕೊಡ್ತಾ ಇದ್ರೆ ನೆಕ್ಸ್ಟ್ ಬಿಂದು ಅಂತ ಬಂದು ನಾನು ಮಾತಾಡ್ಸಲ್ಲ, ಆ ಥರ ಕೊಡ್ತೀನಿ ನಾನು.